ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿ ತಾಲೂಕು ಮಂಚೇನಹಳ್ಳಿ ಹೋಬಳಿಗೆ ಸೇರಿದ ಆಲಾಸ್ ತಿಮ್ಮನಹಳ್ಳಿ ಗ್ರಾಮದಲ್ಲಿ ದೊಡ್ಡಮ್ಮ ದೇವಿ ಜಾತ್ರೆ ಅದ್ಧೂರಿಯಾಗಿ ನಡೆಯುತ್ತಿದೆ. ಅದರ ಕೆಲವು ಸನ್ನಿವೇಶಗಳೇ ನಮ್ಮ ಈ ಸಂಚಿಕೆ.
ನಮಸ್ಕಾರ, ನಾನು ನಿಮ್ಮ ಹಳ್ಳಿ ರೈತ ಅಂಬರೀಷ್ ಮಾತಾಡ್ತಾ ಇದ್ದೀನಿ. ಏನು ಮಂಚನಹಳ್ಳಿ ತಾಲೂಕು, ಮಂಚನಹಳ್ಳಿ ಹೋಬಳಿ ಹಾಗೆ ನಮ್ಮ ಅಲಿಸ್ನಹಳ್ಳಿ ಗ್ರಾಮದಲ್ಲಿ ಪುರಾತನ ಕಾಲದಿಂದ ನಡ್ಕೊ ಬರ್ತಾ ಇದೆ. ಇಲ್ಲಿ ಆ ಒಂದು ದೈವ ಒಂದು ಭಕ್ತಿ ಇಲ್ಲಿ ನೆಲೆಸಿದ್ದಾನೆ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ದೊಡ್ಡಮ್ಮ ದೇವಾಲಯದ ಸುಮಾರು ಇಂದು 200ಕ್ಕೂ ಹೆಚ್ಚು ಮರಿಗಳನ್ನ ಇವತ್ತು ಹೊಡೆದು ಇಲ್ಲೇ ಊಟ ಹಾಕಂತ ಕೆಲಸ ಮಾಡ್ತಾ ಇದ್ದಾರೆ. ಅನ್ನ ದಾಸೋಹನೇ ಮಾಡ್ತಾ ಇದ್ದಾರೆ, ಪ್ರಸಾದನೇ ಅಂತ ಹೇಳ್ಬೋದು ದೇವಿದು. ಈ ಒಂದು ವಿಧಾನ ಎಲ್ಲೂ ಕೂಡ ಬೇರೆ ಕಡೆ ನಡೆಯಲ್ಲ. ಯಾಕಂದ್ರೆ ಈ ಒಂದು ವಿಧಾನ ಯಾವ ಥರ ಇರುತ್ತೆ ಅಂದರೆ, ಭಕ್ತಾದಿಗಳು ಒಂದು ಕುರಿ ಜೊತೆಗೆ ಸ್ವಲ್ಪ ಅಮೌಂಟ್ ಕೊಟ್ಟು ಬರ್ತಾರೆ. ಆ ಒಂದು ಇಲ್ಲೇ ಕಟ್ ಮಾಡಿ ಇಲ್ಲೇ ಅದನ್ನ ಭಕ್ತಾದಿಗಳಿಗೆ ಹಂಚ ಅಂತ ಕೆಲಸ ಆಗ್ತದೆ. ಈ ಒಂದು ದೇವಾಲಯದ ಒಂದೊಂದು ಪ್ರತಿಮೆ, ಒಂದು ದೇವದ ಒಂದು ಶಕ್ತಿ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ಆದಂತಹ DK Shivakumar sir ಕೂಡ ಈ ಒಂದು ದೇವಾಲಯಕ್ಕೆ ಬಂದು ಅನೇಕ ಟೈಮಲ್ಲಿ ಬಂದು ವಿಸಿಟ್ ಮಾಡಿದ್ದಾರೆ. ಸೊ ಇಡೀ ರಾಜ್ಯದ ಜನಕ್ಕೆ ಹೇಳೋದಿಷ್ಟೇ, ದಯವಿಟ್ಟು ಇಲ್ಲಿ ಆ ಒಂದು ಶಕ್ತಿ ಇದೆ, ದಯವಿಟ್ಟು ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬನ್ನಿ, ಈ ದೇವರ ಆಶೀರ್ವಾದನ ಪಡಿ ಅಂತ ಎಲ್ಲರಿಗೂ ನಾನು ಈ ಒಂದು ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಅದು ನೆರವೇರುತ್ತೆ ಅಂತೇಳಿ ಅದು ಅನೇಕ ಪವಾಡಗಳು ನಡೆದಿದೆ ಅಂತ ಹೇಳ್ಬೋದು. ಹೋದ ವರ್ಷ ಏನು DK Suresh sir ಸೋಲ್ತಾರೆ ಅಂತ ಹೇಳಿದ್ರು, ಅದೇ ಥರ ಆಗಿದೆ. ಸೊ ಮುಂದಿನ ಅದೇ ನಮ್ಮ ಸುಧಾಕರ್ ಅಷ್ಟೇ ಹೋದ ಸತಿ MLA election ಸೋಲ್ತಾರೆ ಅಂದಿದ್ರು, ಅದೇ ಥರ ಆಗಿತ್ತು. ಸೊ ಅನೇಕ ಪವಾಡಗಳು ಇದೆ. ಇಲ್ಲಿಂದ ದೇವಾಲಯದ ಒಂದು ಶಕ್ತಿ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು. ಅದು ಉಪಮುಖ್ಯಮಂತ್ರಿಗಳಾದಂಥ DK Shivakumar sir ಕೂಡ ಈ ಒಂದು ದೇವಾಲಯಕ್ಕೆ ಬಂದಿದ್ರು. ಸೊ ಅವ್ರಿಗೂ ಕೂಡ ಈ ದೇವಾಲಯ ಬಗ್ಗೆ ಅಪಾರವಾದಂಥ ಒಂದು ದೇವಸ್ಥಾನದ ಬಗ್ಗೆ ಭಕ್ತಿ ಹೆಚ್ಚಿಗೆ ಇದೆ ಸೊ ಅಂತ ಹೇಳಕ್ ಬಯಸ್ತೇನೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಪೂಜೆ ಅತಿ ಹೆಚ್ಚಿಗೆ ನಡೀತದೆ. ದಯವಿಟ್ಟು ಇಡೀ ರಾಜ್ಯದ ರೈತರು ಅಮಾವಾಸ್ಯೆ ಮತ್ತು ಪೌರ್ಣಿಮೆಗೆ ಇನ್ನೂ ಹೆಚ್ಚಿಗೆ ನಡೀತದೆ. ಇಡೀ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಬಂದು ಪಕ್ಕದ ಆಂಧ್ರ ರಾಜ್ಯ ಆಗಿರ್ಬೋದು, ಅಲ್ಲೂ ಕೂಡ ಅತಿ ಹೆಚ್ಚಿಗೆ ಭಕ್ತಾದಿಗಳನ್ನ ಈ ಸಪ್ಲಮ್ಮ ದೊಡ್ಡಮ್ಮ ದೇವಿ ಹೊಂದಿದೆ ಅಂತ ಹೇಳ್ಬೋದು. ದಯವಿಟ್ಟು ಎಲ್ಲರೂ ಬಂದು ಈ ತಾಯಿಯ ಆಶೀರ್ವಾದ ಪಡೆದು ಹೋದ್ರೆ ಅದು ಒಳ್ಳೇದಾಗುತ್ತೆ ಅಂತ ಹೇಳಕ್ ಬಯಸ್ತೇನೆ. ನಮಸ್ಕಾರ, ನಿಮ್ಮ ಹಳ್ಳಿ ರೈತ ಅಂಬರೀಷ್.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.